ಸ್ನೇಹಿತರೆ, ಈಗ ವಿಶೇಷವಾಗಿ ನವರಾತ್ರಿಯ ಎರಡನೇ ದಿನದ ಪೂಜೆಯನ್ನು ತಿಳಿಸ್ಕೊಡ್ತೀನಂತ ಶ್ಲೋಕದಲ್ಲಿ ಹೇಳ್ತೇವೆ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ. ನಾಳೆ ಎಂತಹ ಯೋಗಗಳು ನಮಗೆ ಕೂಡಿ ಬಂದದಂದ್ರೆ, ಬ್ರಹ್ಮಯೋಗದಲ್ಲಿ ಬ್ರಹ್ಮಚಾರಿಣಿಯಾಗಿ ಮಂಗಳ ಗ್ರಹದ ಆರಾಧ್ಯ ದೈವೇ ದುರ್ಗೆ ಅಂತ ಹೇಳ್ತೇವೆ. ಮಂಗಳವಾರವೇ ಮಂಗಳ ಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾ ಇರೋದ್ರಿಂದ ನಾಳೆ ಅತ್ಯಂತ ಶಕ್ತಿಯುತವಾದದ್ದು ಅಂಥೇಳಿ ಈ ನವರಾತ್ರಿಯ ಎರಡನೇ ದಿನ ಇಂತಹ ಅದ್ಭುತಗಳು ಕೂಡಿ ಬರೋದು ಎಷ್ಟೋ ವರ್ಷಗಳಿಗೊಮ್ಮೆ ಅಂತ ಹೇಳ್ತೇವೆ. ಅದಕ್ಕಾಗಿ ನಾಳೆ ದಿವಸ ನಿಮಗೆ ಎಷ್ಟೇ ಕೆಲಸ ಇದ್ದರೂ ಕೂಡ ನಾಳೆ ದಿವಸ ದುರ್ಗೆಯನ್ನು ಪೂಜೆ ಮಾಡಿರಿ. ದುರ್ಗೆ ನಾಳೆ ವಿಶೇಷವಾಗಿ ಬ್ರಹ್ಮಚಾರಿಣಿ ರೂಪದಲ್ಲಿ ಮಂಗಳ ಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾ ಇದ್ದಾಳೆ. ಹಸ್ತ ನಕ್ಷತ್ರ ಮಂಗಳವಾರ ದಿವಸ ಬ್ರಹ್ಮಯೋಗದಲ್ಲಿ ಬ್ರಹ್ಮಚಾರಿಣಿಯಾಗಿ ದ್ವಿತೀಯ ದಿವಸದ ಪೂಜೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾಳೆ. ನಾಳೆ ವಿಶೇಷವಾಗಿ ಮಂಗಳ ಗ್ರಹ ಅಂತ ಹೇಳಿದೆ. ನಮ್ಮ ಜಾತಕದಲ್ಲಿ ಮಂಗಳ ಗ್ರಹ ಏನಾದರೂ ದೋಷ ಬಂದರೆ ಅಣ್ಣ ತಮ್ಮಂದಿರ ನಡುವೆ ಭಿನ್ನಾಭಿಪ್ರಾಯ, ಕಿತ್ತಾಟಗಳು, ಅಕ್ಕ ತಂಗಿಯರ ನಡುವೆ ಭೂಮಿ ಸಂಬಂಧವಾಗಿ ಜಗಳಗಳು ಶುರುವಾಗ್ತದೆ. ಪೊಲೀಸು, ಕೋರ್ಟು, ಕಚೇರಿ, ಆಪ್ರೇಷನ್ನು, ಈ ರೀತಿಯಾಗಿ ರಕ್ತ ಕೆಡೋದು, ಅಪಘಾತಗಳಾಗೋದು, ಮಾಂಸಖಂಡಗಳಿಂದ ನೋವುಗಳು ಬರೋದು, ತೀವ್ರ ಜ್ವರಕ್ಕೆ ತುತ್ತಾಗೋದು, ಶಸ್ತ್ರಚಿಕಿತ್ಸೆ ಆಗೋದು, ಇವೆಲ್ಲವೂ ಮಂಗಳ ಗ್ರಹದ ದೋಷದಿಂದಾಗಿ. ಪತಿ ಪತ್ನಿಯರ ನಡುವೆ ಭಿನ್ನಾಭಿಪ್ರಾಯ, ಸರಿಯಾಗಿ ಪತಿ ಪತ್ನಿಯರ ನಡುವೆ ಅನೋನ್ಯತೆ ಇಲ್ಲದಿರುವುದು ಎಲ್ಲವೂ ಕಾರಣ. ಎಲ್ಲಿ ಒಂದು ಒಳ್ಳೆಯ ಉದ್ಯೋಗಗಳು ನಮಗೆ ಸಿಗಬೇಕು ಅಂದರೆ ಮಂಗಳ ಗ್ರಹ ಅತ್ಯಂತ ಒಳ್ಳೆಯ ಸ್ಥಾನದಲ್ಲಿರಬೇಕು. ಬಹಳಷ್ಟು ಒಳ್ಳೆಯ ಯೋಗಗಳು ಜಾತಕದಲ್ಲಿ ಇದ್ದಾಗ, ಮಂಗಳ ಬಲಿಷ್ಠನಾದಾಗ ನಮಗೆ ಸರ್ಕಾರಿ ಕೆಲಸಗಳು ಸಿಗ್ತದೆ ಅಂತ ಹೇಳ್ತೇವೆ. ಹೀಗಾಗಿ ಈ ನಮ್ಮ ಜಾತಕದಲ್ಲಿ ಮಂಗಳ ಗ್ರಹಕ್ಕೆ ಬಹಳಷ್ಟು ಮಹತ್ವದ. ನಾಳೆ ದಿವಸ ದುರ್ಗೆ ಮಂಗಳ ಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾ ಇರೋದ್ರಿಂದ ನಿಮ್ಮ ಜಾತಕದಲ್ಲಿರುವಂಥ ಎಂತಹ ದೋಷಗಳು ಕಳಿಬೇಕು ಅಂದರೆ ಒಂದು ವಿಶೇಷವಾಗಿ ಮಂಡಲಗಳನ್ನು ಹೇಳ್ಕೊಡ್ತೇನೆ, ಜೊತೆಗೆ ಶ್ಲೋಕವನ್ನು ಕೂಡ ಹೇಳ್ಕೊಡ್ತೇನೆ. ಅಷ್ಟೇ ಅಲ್ಲ, ಯಾರಿಗೆ ಮದುವೆ ಆಗ್ತಾ ಇಲ್ಲ, ಇನ್ನೂ ಪ್ರಯತ್ನ ಪಟ್ಟರೂ ಕೂಡ ಮದುವೆ ಆಗ್ತಾ ಇಲ್ಲ, ದೋಷ ಇದೆ ಮಂಗಳ ಜಾತಕದಲ್ಲಿ, ಮಂಗಳ ದೋಷ ಇದೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಇನ್ನೂ ನಾವು ಅಂದುಕೊಂಡಂಥ ಕೆಲಸಗಳು ನಮಗೆ ಸಿಗ್ತಿಲ್ಲ, ಈ ರೀತಿಯಾಗಿ ನಿಮಗೆ ತೊಂದರೆಗಳಿದ್ದರೆ ವಿಶೇಷವಾಗಿ ದಾನವನ್ನು ಕೂಡ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೇನಂತ.
ಬರ್ರಿ, ಈ ಬ್ರಹ್ಮಚಾರಿಣಿ ಮೊದಲು ಕಥೆಯನ್ನು ಹೇಳ್ತೀನಿ, ನಂತರ ಮಂಡಲ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಇನ್ನು ಬ್ರಹ್ಮಚಾರಿಣಿ ಕಥೆಯನ್ನು ಹೇಳ್ತೀನಿ. ಬ್ರಹ್ಮಚಾರಿಣಿ ಕಥೆ ಹೇಳೋಕ್ಕಿಂತ ಮುಂಚೆ ನಿನ್ನೆ ಶೈಲಪುತ್ರಿ ಕಥೆಯನ್ನು ಕೇಳಿದ್ರಿ. ಶೈಲಪುತ್ರಿ ಸಾಕ್ಷಾತ್ ಪಾರ್ವತಿಯ ದ್ವಿತೀಯ ಅವತಾರ ಅಂತ ಹೇಳ್ತೀವಿ. ಪ್ರಥಮ ಸತಿ ಅವತಾರದಲ್ಲಿ ದಕ್ಷಬ್ರಹ್ಮನ ಮಗಳಾಗಿ ಹುಟ್ಟಿ ಆಕೆ ಯಜ್ಞಕ್ಕೆ ಕರೆಯುವುದಿಲ್ಲ ಅಂತ ಹೇಳಿದಾಗ ತಾನಾಗಿಯೇ ಹಠ ಮಾಡಿ ಹೋಗಿ ಆಕೆಗೆ ಅಲ್ಲಿ ಶಿವನಿಗೆ ಅಪಮಾನ ಆಗಿದ್ದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ಲಾರ್ದೆ ಆಕೆ ಹೋಮಕುಂಡದಲ್ಲಿ ಬಿದ್ದು ಪ್ರಾಣವನ್ನು ಪರಿತ್ಯಾಗವನ್ನು ಮಾಡ್ತಾಳೆ. ನಂತರ ಹುಟ್ಟಿ ಮತ್ತೆ ಹಿಮವಂತನ ಮಗಳಾಗಿ ಹುಟ್ಟಿ ಆಕೆ ಶೈಲಪುತ್ರಿ ಅನಿಸ್ಕೊಳ್ತಾಳೆ. ಶೈಲಪುತ್ರಿ ಅತ್ಯಂತ ಸುಂದರವಾಗಿದ್ದಾಳೆ. ಈಗ ಆಕೆಗೆ ಎಂಟು ಒಂಬತ್ತು ವರ್ಷ ವಯಸ್ಸಾಗಿದೆ. ಆಗಿನ ಕಾಲದಲ್ಲಿ ಎಂಟು ಒಂಬತ್ತು ವರ್ಷ ಅಂತಂದರೆ ಮದುವೆಗೆ ಬಂದ ಹಾಗೆ, ಅಂದರೆ ಹತ್ತು ಹನ್ನೊಂದು ವರ್ಷಕ್ಕೆ ಅಂದರೆ ಮದುವೆ ಆಗ್ಬಿಡ್ತಿತ್ತು. ಈ ರೀತಿಯಾಗಿ ಆಕೆ ಈಗ ಮದುವೆಗೆ ಬಂದಾಳ ಅಂಥೇಳಿ ಆಕೆಗೆ ಒಳ್ಳೆಯ ವರನನ್ನು ಹುಡುಕಬೇಕು. ಆಕೆ ಎಷ್ಟು ಸುಂದರಿಯಾಗಿದ್ದಾಳಂದ್ರೆ ಆಕೆಯನ್ನು ನೋಡಿದವರೆಲ್ಲ ಬೆರಗುಗೊಂಡು ಬಿಡ್ತಿದ್ರು, ಅಷ್ಟು ಸುಂದರಿಯಾಗಿದ್ದಾಳೆ ಶೈಲಪುತ್ರಿ. ಈಗ ಹಿಮವಂತರಾಜನಿಗೆ ಆಕೆಯನ್ನು ಮದುವೆ ಮಾಡಿಕೊಡೋದು ಯಾರಿಗೆ ಅಂತ ಚಿಂತೆ ಶುರುವಾಗ್ತದ. ಅದೇ ಸಮಯಕ್ಕೆ ನಾರದರು ಅಲ್ಲಿಗೆ ಬರ್ತಾರೆ. ಬಂದಂಥ ನಾರದರು ಹಿಮವಂತನಿಗೆ ಕೇಳ್ತಾ ಇದ್ದಾರೆ, ಯಾಕಿಷ್ಟು ಚಿಂತೆಯನ್ನು ಮಾಡ್ತಾ ಇದ್ದೀಯಾ ಅಂತಂದಾಗ, ಆಗ ತನ್ನ ಮಗಳ ವಿವಾಹದ ವಿಚಾರವಾಗಿ ನಾನು ಈ ಚಿಂತೆಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿದಾಗ, ಆಗ ನಾರದರು ಹೇಳ್ತಾರೆ, ಇಷ್ಟು ಸುಂದರಿಯಾದಂಥ ಹುಡುಗಿಯನ್ನು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ವಿಷ್ಣು ದೇವರಿಗೆ ಕೊಟ್ಟು ಮದುವೆಯನ್ನು ಮಾಡು. ಆತ ಹದಿನಾಲ್ಕು ಲೋಕಗಳಿಗೆ ಒಡೆಯನಿದ್ದಾನೆ, ನಿನ್ನ ಮಗಳು ಅತ್ಯಂತ ಸುಖವಾಗಿರ್ತಾಳೆ ಆತನ ಮನೆಯಲ್ಲಿ ಅಂಥೇಳಿ. ಆಗ ನಾರದರ ಮಾತಿಗೆ ಮೆಚ್ಚಿಕೊಂಡಂಥ ಹಿಮವಂತ ಆಕೆಯನ್ನು ವಿಷ್ಣುವಿಗೆ ಕೊಟ್ಟು ಮದುವೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆ ಯೋಚನೆ ಆ ಆಕೆಗೆ ಶೈಲಪುತ್ರಿಗೆ ಗೊತ್ತಾಗ್ತದೆ, ಅಂದರೆ ಪಾರ್ವತಿಯ ಅವತಾರ ಅದು. ಆಗ ಪಾರ್ವತಿ ಅವತಾರ ಆದಂಥ ಶೈಲಪುತ್ರಿ ಬಹಳನೇ ಕೆಟ್ಟ ಅನ್ನಿಸ್ಬಿಡ್ತದ. ಯಾಕಂದರೆ ಆಕೆ ಹುಟ್ಟಿನಾಗಿಂದಲೂ ಶಿವನ ಧ್ಯಾನದಲ್ಲೇ ಇರ್ತಾಳ. ಶಿವನೇ ನನ್ನ ಗಂಡನಾಗಬೇಕು ಅಂಥೇಳಿ ಅತಿಯಾಗಿ ಆಕೆ ಮನಸ್ಸಿನಲ್ಲಿ ಶಿವನನ್ನು ಆರಾಧನೆ ಮಾಡಿಬಿಟ್ಟಿರ್ತಾಳ. ಆಗ ಆಕೆಗೆ ಬಹಳ ಕೆಟ್ಟ ಅನ್ನಿಸ್ತದ, ಯಾವೆಲ್ಲೂ ವಿಷ್ಣುವಿನಿಗೆ ಕೊಟ್ಟು ನನ್ನ ಮದುವೆಯನ್ನು ಮಾಡಿಬಿಡ್ತಾರೋ ಅಂಥೇಳಿ ಆಕೆ ತನ್ನ ಸಖಿಯಾದಂಥ ಗೆಳತಿಗೆ ಹೇಳ್ತಾಳೆ, ನನಗೆ ಭಾಳ ಕೆಟ್ಟ ಅನ್ಸದ, ಶಿವನಿಗೆ ನಾನು ಶಿವನಲ್ಲದೆ ಬೇರೆ ಯಾರನ್ನೂ ಮದುವೆ ಆಗುವುದಿಲ್ಲ, ಈಗ ನನಗೆ ವಿಷ್ಣುವಿಗೆ ಕೊಡಬೇಕು ಅಂತ ನನ್ನ ತಂದೆ ಯೋಚನೆ ಮಾಡ್ಯಾನ, ಅದಕ್ಕಾಗಿ ನಾನು ಪ್ರಾಣವನ್ನು ತ್ಯಾಗ ಮಾಡಿಬಿಡ್ತೀನಿ ಅಂಥೇಳಿ. ಆಗ ಸಖಿ ಹೇಳ್ತಾಳೆ, ಅಂತಹ ತಪ್ಪುಗಳನ್ನು ಮಾಡಬೇಡ, ನೀನು ಶಿವನನ್ನು ಕುರಿತು ತಪಸ್ಸನ್ನು ಮಾಡು, ನಿನ್ನ ಏನು ನೀನು ಬೇಡ್ಕೊಂಡಿರೋದು ಶಿವನಿಗೆ ಮುಟ್ಟುತ್ತದ, ಆಗ ಶಿವ ನಿನಗೆ ಪ್ರತ್ಯಕ್ಷನಾಗಿ ಆತ ನಿನ್ನನ್ನು ಗಂಡನಾಗಲಿಕ್ಕೆ ಬರ್ತಾನೆ ಅಂಥೇಳಿ. ಆಗ ಆಕೆಯೊಂದಿಗೆ ಕಾಡಿಗೆ ಹೋಗ್ತಾಳೆ. ತನ್ನ ಆ ಗೆಳತಿಯನ್ನು ಕರೆದುಕೊಂಡು ಕಾಡಿಗೆ ಹೋಗಿ ಒಂದು ಗುಹೆಯಲ್ಲಿ ಶಿವನ ಪ್ರತಿಮೆಯನ್ನು ಮಾಡಿ, ಅಂದರೆ ಲಿಂಗ ರೂಪದಲ್ಲಿ ಶಿವನ ಪ್ರತಿಮೆಯನ್ನು ಮಾಡಿ ಆಕೆ ಆ ಶಿವನನ್ನು ಪೂಜೆ ಆರಾಧನೆಯಲ್ಲಿ ತೊಡಗಿಬಿಡ್ತಾಳೆ. ಕೇವಲ ಹಣ್ಣು ಹಾಲುಗಳನ್ನು ತೆಗೆದುಕೊಂಡು ಶಿವನ ಆರಾಧನೆಯಲ್ಲಿ ತೊಡಗ್ತಾಳೆ. ಅದಾದಮೇಲೂ ಶಿವನಿಗೆ ಶಿವನಿಗೇನಾಗ್ಬಿಟ್ಟಿರ್ತದೆ ಅಂದ್ರೆ ಸತಿಯನ್ನು ಕಳೆದುಕೊಂಡ ಮೇಲೆ ಆತ ಏನೂ ಬೇಡ ಅಂಥೇಳಿ ಅಘೋರವಾದ ತಪಸ್ಸಿನಲ್ಲಿ ಮುಳುಗಿಬಿಟ್ಟಿರ್ತಾನೆ. ಹೀಗಾಗಿ ಶಿವನಿಲ್ಲದೆ ಜಗತ್ತು ಲಯಕರ್ತ ಅಂತ ಹೇಳ್ತೀವಿ ಆತನಿಗೆ. ಅವನಿಲ್ಲದೆ ಜಗತ್ತಿನಲ್ಲಿ ಎಲ್ಲವೂ ಶೂನ್ಯ ಆಗಿರ್ತದೆ. ಹೇಗಾದರೂ ಮಾಡಿ ಮತ್ತೆ ಶಿವ ಪಾರ್ವತಿಯನ್ನು ಒಂದುಗೂಡಬೇಕು ಅನ್ನೋದು ಎಲ್ಲ ದೇವಾನ್ ದೇವತೆಗಳಿಗೂ ಚಿಂತೆ ಆಗಿಬಿಟ್ಟಿರ್ತದೆ. ಹೇಗಾದರೂ ಮಾಡಿ ಶಿವನಿಗೆ ಮತ್ತೆ ಮದುವೆಯನ್ನು ಮಾಡಬೇಕು. ಆದರೆ ಶಿವ ಅಘೋರವಾದ ತಪಸ್ಸಿನಲ್ಲಿ ತೊಡಗಿಬಿಟ್ಟಿರ್ತಾನೆ. ಇತ್ತ ಕಡೆ ಪಾರ್ವತಿ ಆತನಿಗೆ ಎಷ್ಟೇ ಪೂಜೆ ಮಾಡಿದರೂ ಕೂಡ ಆತನಿಗೆ ಮುಟ್ಟುವುದಿಲ್ಲ. ಆಗ ಆಕೆ ಹಣ್ಣು ಹಾಲುಗಳನ್ನು ಬಿಟ್ಲು, ಎಲೆಗಳನ್ನು, ಕೇವಲ ಎಲೆಗಳನ್ನು ತಿಂದು ಆಕೆ ತಪಸ್ಸನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ಲು. ಆ ಎಲೆಗಳನ್ನು ಸಹ ತಿನ್ನೋದು ಬಿಟ್ಲು. ಅದಕ್ಕಾಗಿ ಅಪರ್ಣ, ಪರ್ಣ ಅಂದರೆ ಎಲೆ ಅಂತ ಹೇಳ್ತೀವಿ, ಅದನ್ನು ಕೂಡ ಎಲೆಯನ್ನು ತಿನ್ನುವುದನ್ನು ಕೂಡ ತ್ಯಜಿಸ್ಬಿಟ್ಲು. ಕೇವಲ ಅಖಂಡವಾಗಿ ಶಿವನಲ್ಲಿ ಮನಸ್ಸನ್ನು ಇಟ್ಟು ಕಠೋರವಾದ ತಪಸ್ಸನ್ಗೆ ಕುಳಿತಲು. ಯಾವಾಗ ಆಕೆ ತಪಸ್ಸು ಎಷ್ಟು ಕಠೋರವಾಗಿತ್ತು ಅಂದರೆ ಮೂರೂ ಲೋಕಗಳು ಕೂಡ ಕಂಪಿಸ್ಲಿಕ್ಕೆ ಶುರುವಾಯಿತು. ಆಗ ದೇವಾನ್ ದೇವತೆಗಳು ಕೂಡ ಹೆದರಿದ್ರು. ಆಗ ಬ್ರಹ್ಮದೇವರು ಆಕೆ ಮುಂದೆ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷರಾಗಿ ಹೇಳ್ತಾರೆ, ನಿನ್ನಂತಹ ಕಠಿಣವಾದ ತಪಸ್ಸು ಇದುವರೆಗೂ ಯಾರೂ ಮಾಡಿಲ್ಲ, ಅದಕ್ಕಾಗಿ ನಿನ್ನ ಪ್ರೀತಿ ಬಹಳಷ್ಟು ಸತ್ಯದ, ನಿನ್ನ ಪ್ರೀತಿಗೆ ಖಂಡಿತವಾಗಿಯೂ ಶಿವನು ಒಲಿದು ಆತ ನಿನ್ನನ್ನು ಮದುವೆ ಆಗುವಂತೆ ನಾನು ಆಶೀರ್ವಾದ ಮಾಡ್ತೀನಿ ಅಂಥೇಳಿ ಆಕೆಗೆ ಆಶೀರ್ವಾದವನ್ನು ಬ್ರಹ್ಮದೇವರು ಮಾಡ್ತಾರೆ. ಅಷ್ಟೊಂದು ಆಕೆ ಎಲ್ಲವನ್ನ ಪರಿತ್ಯಾಗ ಮಾಡಿದ್ರಿಂದ ಬ್ರಹ್ಮಚಾರಿಣಿ ಅನ್ನುವ ಹೆಸರಿಂದ ಪ್ರಖ್ಯಾತಳಾಗ್ತಾಳೆ. ಅದಕ್ಕಾಗಿ ಯಾರಿಗೆ ಮದುವೆ ಆಗಿಲ್ವೋ, ಒಳ್ಳೆಯ ಹುಡುಗ ಹುಡುಗಿ ಸಿಗಬೇಕು ಅನ್ನೋರು ನಾಳೆ ದಿವಸ ತಪ್ಪದೆ ಬ್ರಹ್ಮಚಾರಿಣಿ ಯಾವ ರೀತಿ ಆಕೆ ಕಠಿಣವಾದ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿಕೊಂಡ್ಲೋ, ಅದಕ್ಕಾಗಿ ನೀವು ಕೂಡ ಒಳ್ಳೆಯ ಸಂಗಾತಿ ನಮಗೆ ಸಿಗಬೇಕು, ನಮ್ಮ ಜೀವನ ಸುಖವಾಗಿರಬೇಕು ಅಂದರೆ ನಾಳೆ ದಿವಸ ಬ್ರಹ್ಮಚಾರಿಣಿಯನ್ನು ಅನನ್ಯವಾದ ಭಕ್ತಿಯಿಂದ ಆಕೆ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಒಳ್ಳೆಯ ಸಂಗಾತಿ ದೊರಕ್ತಾರೆ. ಈ ರೀತಿಯಾಗಿ ಆಕೆ ಶಿವನನ್ನು ಒಲಿಸ್ಕೊಳ್ಳಿಕ್ಕೆ ಅತಿಯಾಗಿ ಕಠಿಣವಾದ ತಪಸ್ಸನ್ನು ಬ್ರಹ್ಮಚಾರ್ಯದಲ್ಲಿ ಇದ್ದು ನಾಳೆ ದಿವಸ ಬ್ರಹ್ಮಚಾರಿಣಿ ರೂಪದಲ್ಲಿರುವಂಥ ಪಾರ್ವತೀ ದೇವಿ ಅಂದರೆ ದುರ್ಗೆ ದೇವಿ ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲವನ್ನು ಹಿಡ್ಕೊಂಡಿರ್ತಾಳೆ.
ಆಕೆ ಮಂಗಳ ಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರೋದ್ರಿಂದ ಹವಳದ ಬಣ್ಣ ಅಂತ ಹೇಳ್ತೇವೆ, ಅಂದರೆ ಕೇಸರಿ ಬಣ್ಣ. ಪೂರ್ಣ ಪರಿತ್ಯಾಗಿಯಾಗಿ ಇರುವಂಥ ಪಾರ್ವತಿ ದೇವಿ ನಾಳೆ ಕೇಸರಿ ಬಣ್ಣದ ಸೀರೆಯನ್ನು ಉಟ್ಟು ನಿಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನೀವು ಆಕೆಗೆ ಬಿಳಿಯ ಬಣ್ಣ, ಬಿಳಿಯ ಬಣ್ಣ ಅಂದರೆ ಸಾತ್ವಿಕ ಅಂತ ಹೇಳ್ತೇವೆ. ಬ್ರಹ್ಮಚಾರಿಣಿ ಅಂದರೆ ಎಲ್ಲವನ್ನ ಪರಿತ್ಯಾಗವನ್ನು ಮಾಡಿದವಳು. ಆಕೆಗೆ ನೀವು ಕೂಡ ಸಾತ್ವಿಕ ರೂಪ ಅಂತ ಹೇಳ್ತೇವೆ. ಬಿಳಿಯ ಬಣ್ಣ ಸೀರೆಯನ್ನು ಉಟ್ಟು ಪೂಜೆಯನ್ನು ಮಾಡ್ಬೋದು. ನಿಮಗೆ ಬಿ ಕೆಲವರಿಗೆ ಬಿಳಿ ಬಣ್ಣ ಅಂದರೆ ಇಷ್ಟ ಆಗೋದಿಲ್ಲ, ಸೀರೆಯನ್ನು ಉಡ್ಲಿಕ್ಕೆ ಇಷ್ಟ ಅನಿಸೋದಿಲ್ಲ ಅಂತ ಅನ್ನೋದಾದರೆ ನೀವು ಗುಲಾಬಿ ಬಣ್ಣವನ್ನು ಸಹ ಸೀರೆ ಉಡ್ಬೋದು. ಯಾಕಂದರೆ ಕೆಲವರಿಗೆ ಬಿಳಿ ಬಣ್ಣವನ್ನು ಉಟ್ಟು ಸೀರೆ ಮಾ ಪೂಜೆಯನ್ನು ಮಾಡಲಿಕ್ಕೆ ಇಷ್ಟ ಇಲ್ಲ ಅನ್ನೋದಾದರೆ ಹವಳದ ಬಣ್ಣ ಅಂತ ಹೇಳ್ತೇವೆ. ಬಿಳಿ ಮತ್ತು ಕೇಸರಿ, ಅಗದಿ ತಿಳಿ ಕೇಸರಿ ಬಣ್ಣದ ಸೀರೆಯನ್ನು ಅಂದರೆ ಗುಲಾಬಿ ಕಲರ್ ಸೀರೆ ಉಟ್ಟರು ಕೂಡ ನಾಳೆ ದಿವಸ ನಡೀತದ. ಆ ರೀತಿಯಾಗಿ ಸಹ ಉಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ನಾಳೆ ದಿವಸ ಮನೆಯಲ್ಲಿ ಮಂಗಳ ಕಾರ್ಯಗಳು ಮನೆಯಲ್ಲಿ ಆಗ್ತಾನೇ ಇಲ್ಲ, ನಾವು ಎಷ್ಟೇ ಕೈ ಹಿಡಿದ ಕೆಲಸಗಳು ಯಶಸ್ಸು ಸಿಗ್ತಾ ಇಲ್ಲ, ಈ ರೀತಿಯಾಗಿ ನಾಳೆ ದಿವಸ ಕುಜಗ್ರಹದ ಒಂದು ಮಂಡಲಾದ ಮಂಡಲ ರಂಗೋಲಿಯನ್ನು ಹಾಕೋಕ್ಕಿಂತ ಮುಂಚೆ ಅಡುಗೆ ಏನು ಮಾಡಬೇಕು ನಾಳೆ ಇದು ಹೇಳ್ತೇನೆ ನೋಡ್ರಿ. ಬಿಸಿಬೇಳೆ ಭಾತು, ತೊಗರಿ ಬೇಳೆ ಮತ್ತು ಅಕ್ಕಿಯಿಂದ ಮಾಡಿದಂಥ ಪದಾರ್ಥ. ತೊಗರಿ ಬೇಳೆಯ ಹೋಳಿಗೆ ಕೆಲವರು ಮಾಡ್ಲಿಕ್ಕೆ ಬರ್ತದಂತೀರಿ, ಮಾಡ್ತೀರಿ ಕೂಡ. ತೊಗರಿ ಬೇಳೆಯಿಂದ ಮಾಡಿದಂಥ ಹೋಳಿಗೆಯನ್ನು ಸಹ ಮಾಡ್ಬೋದು. ತೊಗರಿ ಬೇಳೆ ಅಂದರೆ ಬಿಸಿಬೇಳೆ ಭಾತು ಕೂಡ ನಾಳೆ ಅತ್ಯಂತ ಶ್ರೇಷ್ಠ. ನಾಳೆ ಪುಳಿಯೋಗರೆ ಸಹ ಮಾಡಬಹುದು. ಇನ್ನು ನಾಳೆ ಬೇಳೆ ಪಾಯಸಗಳನ್ನು ಮಾಡಬಹುದು. ಈ ರೀತಿಯಾಗಿ ಚಟ್ನಿ, ಕೋಸಂಬರಿ ಎಲ್ಲವನ್ನ ಮಾಡಬೇಕು. ಇನ್ನು ನಾಳೆ ದಿವಸ ಮಂಗಳವಾರ ದಿವಸ ಸರ್ವ ಮಂಗಳೆ ಆಗಿರುವಂಥ ಪಾರ್ವತಿಗೆ ದಾಳಿಂಬೆ ಹಣ್ಣನ್ನು ಹಾಕಿ ಉಡಿ ತುಂಬಿದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇನೆ ನಾಳೆ ದಿವಸ. ಜೊತೆಗೆ ಆಕೆಗೆ ಸಂಪಿಗೆ ಹೂ ಸಿಕ್ಕರೆ ಏರಿಸ್ರಿ. ಬಿಳಿ ಬಣ್ಣದ ಸುವಾಸನೆಯುಕ್ತ ಜಾಜಿ ಮಲ್ಲಿಗೆ ಅಂತ ಹೇಳ್ತೇವೆ. ಆಕೆಗೆ ನಾಳೆ ದಿವಸ ಅತ್ಯಂತ ಶ್ರೇಷ್ಠ ಅಂತ ಹೇಳಿ ಆ ಜಾಜಿ ಮಲ್ಲಿಗೆಯನ್ನು ಏರಿಸ್ತಾರೆ. ಇನ್ನು ವಿಶೇಷವಾದ ಮಂಡಲಾದ ಹೇಳ್ಕೊಡ್ತೀನಿ ಬರ್ರಿ.
ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಂತರ ಒಂದು ನಕ್ಷತ್ರ ಮಂಡಲವನ್ನು ಮಾಡಿಕೊಳ್ಬೇಕು. ನೀಟಾಗಿ ಗೆರೆಗಳನ್ನು ಎಳೆದು ಈ ರೀತಿಯಾಗಿ ನೀಟಾಗಿ ಒಂದು ನಕ್ಷತ್ರ ಮಂಡಲವನ್ನು ಮಾಡಿಕೊಂಡು ನಂತರ ಮಧ್ಯದಲ್ಲಿ ಒಂದು ಈ ರೀತಿಯಾಗಿ ತ್ರಿಕೋನವನ್ನು ಉಲ್ಟಾ ಹಾಕ್ಕೊಳ್ಬೇಕು. ಉಲ್ಟಾ ತ್ರಿಕೋನದಲ್ಲಿ ಮಧ್ಯದಲ್ಲಿ ಶ್ರೀ ದುರ್ಗೆ ವಾಸ ಇರ್ತದೆ. ಅದಕ್ಕಾಗಿ ಅಲ್ಲಿ ಒಂದು ಶ್ರೀಕಾರ ಹಾಕೋಬೋದು ಅಥವಾ ಒಂದು ಬಿಂದುವನ್ನು ಇಟ್ಕೋಬೋದು. ಈ ರೀತಿಯಾಗಿ ಶ್ರೀಕಾರವನ್ನು ಹಾಕ್ಕೊಂಡು ಈ ರೀತಿ ಶ್ರೀಕಾರ ಹಾಕ್ಕೋಬೇಕು. ತೋರಿಸ್ತೇನೆ ನೋಡ್ರಿ. ಈ ರೀತಿಯಲ್ಲೇ ಹಾಕ್ಕೊಳ್ರಿ, ಸಂಸ್ಕೃತದಲ್ಲೇ ಹಾಕ್ಬೋದು, ಇಲ್ಲಾಂದರೆ ಕನ್ನಡದಲ್ಲಾದರೂ ಹಾಕ್ಕೊಳ್ಬೋದು. ಈ ಥರ ಶ್ರೀಕಾರವನ್ನು ಮಧ್ಯದಲ್ಲಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡ್ಮೇಲೆ ಈಗ ಅದಕ್ಕೊಂದು ವೃತ್ತವನ್ನು ಮಾಡಬೇಕು, ಅಂದರೆ ಮಂಡಲ ಅಂತ ಹೇಳ್ತೇವೆ ಅದಕ್ಕೆ. ಈ ರೀತಿಯಾಗಿ ಅದಕ್ಕೆ ಒಂದು ಮಂಡಲವನ್ನು ಮಾಡಿದಾಗ ಪೂರ್ಣ ಒಂದು ಮಂಡಲವನ್ನು ಮಾಡಿಕೊಳ್ಬೇಕು. ಈ ರೀತಿ ಅದಕ್ಕೊಂದು ಮಂಡಲ ಹಾಕಿ ನಂತರ ಇದರ ಸುತ್ತಲೂ ಒಂಬತ್ತು ಎಲೆಗಳು ಬರಬೇಕು. ಇದರ ಸುತ್ತಲೂ ಒಂಬತ್ತು ಎಲೆಗಳು ಬರಬೇಕು. ಈ ರೀತಿಯಾಗಿ ಎಲೆಗಳನ್ನು ಹಾಕ್ತಾ ಹೋಗಬೇಕು. ಸುತ್ತಲೂ ಒಟ್ಟು ಒಂಬತ್ತು ಎಲೆಗಳು ಬರಬೇಕು. ಈ ರೀತಿಯಾಗಿ ಮಾಡಿದ ಮೇಲೆ ಮಧ್ಯದಲ್ಲಿ ಎರಡು ಗೆರೆಗಳನ್ನು ಸೇರಿಸ್ತಾ ಹೋಗಬೇಕು. ನೋಡಿರಿ, ಈ ರೀತಿಯಾಗಿ ಗೆರೆಗಳನ್ನು ಎಲ್ಲದಕ್ಕೂ ಸೇರಿಸ್ತಾ ಹೋಗಬೇಕು. ಈ ರೀತಿ ಆದಮೇಲೆ ಇದಕ್ಕೆ ನಾವು ಒಂದು ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಅದಕ್ಕೆ ಈ ಥರ ನಾಲ್ಕೂ ಕಡೆ ಮಂಡಲವನ್ನು ಹಾಕ್ಕೊಳ್ಬೇಕು. ಇದ್ರ ವಿಶೇಷತೆ ಏನು ಅಂದರೆ ನೋಡ್ರಿ, ಮೇಲೆ ಏನು ನಾವು ಬಿಟ್ಟೆವಲ್ಲ ಅಲ್ಲಿಂದ ಹಿಡಿದು ಇದ್ರ ಮಧ್ಯದಲ್ಲಿ ಬರಬೇಕು ಅದು. ಮತ್ತು ಕೆಳಗೂ ಸಹ ಈ ತುದಿಯಿಂದ ಅದರ ಮಧ್ಯದಲ್ಲಿ ಬಂದು ಸೇರಬೇಕು. ಈ ರೀತಿಯಾಗಿ ನಾಲ್ಕೂ ಕಡೆಗೂ ಹಾಕ್ಕೊಳ್ಬೇಕು. ಈ ರೀತಿ ನಾಲ್ಕು ಕಡೆ ಹಾಕ್ಕೊಂಡಾಗ ಈ ರೀತಿ ಕಾಣಿಸ್ತದೆ. ಮಧ್ಯದಲ್ಲಿ ಮತ್ತೆ ಶ್ರೀಕಾರವನ್ನು ಒಟ್ಟು ಈ ಒಂದು ರಂಗೋಲಿಯಲ್ಲಿ ಐದು ಶ್ರೀಕಾರಗಳು ಬರಬೇಕು. ಈ ರೀತಿಯಾಗಿ ನಾಲ್ಕೂ ದಿಕ್ಕಿಗೂ ಒಂದೊಂದು ಶ್ರೀಕಾರವನ್ನು ಹಾಕಬೇಕು. ಆಮೇಲೆ ಶಂಖಚಕ್ರವನ್ನು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಈ ರೀತಿ ನೀಟಾಗಿ ಈ ಒಂದು ಮಂಡಲವನ್ನು ಹಾಕಬೇಕು. ಇದನ್ನು ದೇವ್ರ ಮನೆಯಲ್ಲೇ ಹಾಕಬೇಕು, ಹೊರಗೆಲ್ಲೂ ಹಾಕಬಾರ್ದು. ನೀವೆಲ್ಲಿ ದುರ್ಗಾ ಸ್ಥಾಪನಾ ಮಾಡಿರ್ತೀರೋ ಅಲ್ಲೇ ಹಾಕಬೇಕು, ಅಲ್ಲೇ ದೇವ್ರ ಮುಂದೆನೇ ಹಾಕಬೇಕು. ಹೊರಗೆ ಅಂಗಳದಲ್ಲಿ ತುಳಸಿ ಮುಂದೆ ಅಂತಲ್ಲೆಲ್ಲೂ ಹಾಕಬಾರ್ದು. ಅಕಸ್ಮಾತ್ ನಿಮ್ಗೆ ದೇವ್ರ ಮನೆಯಲ್ಲಿ ಜಾಗ ಇಲ್ಲ ಅಂದರೆ ಹಾಲ್ನಲ್ಲಿ ಕೂಡ ಒಂದು ಕಡೆ ಹಾಕಿ ತುಳಿಲಾರ್ದಲ್ಲಿ ಅರಿಶಿನ ಕುಂಕುಮ ಹೇರಿಸಿ ದೀಪವನ್ನು ಹಚ್ಚಿಡಬೇಕು. ಈ ಯಂತ್ರಗಳಿಗೆ ಅದರದ್ದೇ ಆದ ಒಂದು ಶಕ್ತಿ ಇರ್ತದೆ. ಅದನ್ನು ನಾವು ಮನೆಯಿಂದ ಎಲ್ಲೂ ಹೊರಗಡೆ ಹಾಕಬಾರ್ದು. ಅದರ ಶಕ್ತಿಯ ತರಂಗಗಳು ನಮ್ಮ ಮನೆಯಲ್ಲಿ ಎಲ್ಲವೂ ಪ್ರವೇಶಿಸಬೇಕು ಅಂಥೇಳಿ ಅದಕ್ಕಾಗಿ ನಾವು ಈ ಯಂತ್ರಗಳನ್ನಾಗಲಿ ಈ ಶಕ್ತಿಯುತವಾದಂಥ ರಂಗೋಲಿಗಳನ್ನು ಮನೆಯಿಂದ ಹೊರಗಡೆ ಹಾಕಲೇಬಾರ್ದು. ವಿಶೇಷ ಫಲವನ್ನು ತಂದು ಕೊಡ್ತದೆ ನಮಗೆ. ಈ ರೀತಿ ರಂಗೋಲಿಯನ್ನು ಹಾಕಿದ ಮೇಲೆ ಒಂದು ವಿಶೇಷ ಶ್ಲೋಕದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಒಂಬತ್ತು ಸಾರಿ ಈ ಶ್ಲೋಕವನ್ನು ಹೇಳಬೇಕು. ಅಕಸ್ಮಾತ್ ನಿಮ್ಗೆ ಹೇಳಲಿಕ್ಕೆ ಬರೋದಿಲ್ಲ ಅಂತಂದರೆ ನೀವು ಕೇಳಿದರೂ ಸಾಕು ಒಂಬತ್ತು ಸಾರಿ. ತಪಶ್ಚಾರಿಣಿ ತ್ವಂ ಹಿ ತಾಪತ್ರಯ ನಿವಾರಣಿಂ ಬ್ರಹ್ಮರೂಪಾಧರ ಬ್ರಹ್ಮಚಾರಿಣಿ ನಮಹಾಮ್ಯಹಂ ಶಂಕರಪ್ರಿಯ ತ್ವಂ ಹಿ ಭುಕ್ತಿಮುಕ್ತಿ ಧ್ಯಾಯಿನಿ ಶಾಂತಿದಾ ಜ್ಞಾನದಾ ಬ್ರಹ್ಮಚಾರಿಣಿ ಪ್ರಣಮಾಮ್ಯಹಂ. ದದಾನಾಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯ ಉತ್ತಮ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು ನೀವು ಒಂಬತ್ತು ಸಾರಿ ಹೇಳ್ರಿ.
ಈ ಒಂದು ಶ್ಲೋಕವನ್ನು ಹೇಳೋಕ್ಕಿಂತ ಮುಂಚೆ ಆ ಮಂಡಲಕ್ಕೆ ಒಂದು ಬ್ರಹ್ಮಚಾರಿಣಿಯ ಅಷ್ಟೋತ್ತರವನ್ನು ಹಾಕಿರ್ತೀನಿ. ಆ ಅಷ್ಟೋತ್ತರವನ್ನು ಹೇಳಿ ಒಂದು ಹೂವನ್ನು ಆ ಮಂಡಲಕ್ಕೆ ಏರಿಸ್ರಿ. ಇನ್ನು ಬಹಳಷ್ಟು ಜನರಿಗೆ ಈ ಕುಜ ದೋಷಗಳು ಬರ್ತದೆ. ಕುಜ ದೋಷ ಇದ್ದಾಗ ಬಹಳಷ್ಟು ಆರೋಗ್ಯ, ಈಗಾಗಲೇ ಹೇಳಿಕೊಟ್ಟೆ ಏನೇನು ತೊಂದರೆಗಳು ಬರ್ತದೆ ಅಂತೇಳಿ. ಪತಿ ಪತ್ನಿಯರ ಬಾಂಧವ್ಯ ಸರಿ ಇರುವುದಿಲ್ಲ, ಉದ್ಯೋಗ ಸರಿ ಇರುವುದಿಲ್ಲ, ಆಹಾರದಲ್ಲಿ ಬಹಳಷ್ಟು ತೊಂದರೆಗಳಿರ್ತದೆ. ಈ ರೀತಿ ಬಹಳಷ್ಟು ನೋವನ್ನು ಪಡುವವರು. ಅಷ್ಟೇ ಅಲ್ಲ, ಎಷ್ಟೇ ಸುಂದರವಾಗಿದ್ದರೂ ಕೂಡ ಹುಡುಗಿ ಮದುವೆ ಆಗ್ತಾ ಇಲ್ಲ ಹುಡುಗಿಗೆ, ಹುಡುಗನಿಗೆ ಎಷ್ಟೇ ಒಳ್ಳೆಯ ನೌಕರಿ ಇದ್ದರೂ ಕೂಡ ಸರಿಯಾದ ಸಂಗಾತಿ ಸಿಕ್ಕಿಲ್ಲ, ಸಿಕ್ಕರೂ ಕೂಡ ಸರಿಯಾದ ಒಂದು ಹೊಂದಾಣಿಕೆ ಇಲ್ಲ. ಈ ರೀತಿಯಾಗಿ ಬಹಳಷ್ಟು ಜನ ಹೇಳ್ತೇವೆ, ಕೇಳ್ತೇವೆ ನಾವು. ಯಾಕಂದರೆ ಮಂಗಳ ದೋಷಗಳು ಬಂದಾಗ ನಮ್ಗೆ ಗೊತ್ತಾಗ್ಬಿಡ್ತದೆ ಏನದ ಅಂಥೇಳಿ, ಯಾವ ಸ್ಥಾನದಲ್ಲಿ ಇದ್ದಾಗ ಯಾವ್ಯಾವ ಒಂದು ಫಲವನ್ನು ಕೊಡ್ತಾನೆ ಅಂಥೇಳಿ. ಕುಜಗ್ರಹ ಅಗ್ನಿ ತತ್ವದ ರಾಶಿ ಅಂತ ಹೇಳ್ತೇವೆ. ಈ ರೀತಿ ಇದ್ದಾಗ ಉಷ್ಣ ದೋಷಗಳು ಆಗ್ತದೆ, ಮನೆಯಲ್ಲಿ ಅಗ್ನಿ ದುರಂತಗಳಾಗ್ಬೋದು. ಈ ರೀತಿಯಾಗಿ ನಾನಾ ಥರದ ತೊಂದರೆಗಳು ಈ ಒಂದು ಮಂಗಳ ದೋಷದಿಂದ. ಇವೆಲ್ಲವೂ ದೂರ ಆಗಬೇಕಂದ್ರೆ ನಾಳೆ ದಿವಸ ವಿಶೇಷವಾಗಿ ದಾನವನ್ನು ಹೇಳ್ತೇನೆ. ದಾನವನ್ನು ಒಂದು ಕೇಸರಿ ಬಟ್ಟೆಯಲ್ಲಿ ತೊಗರಿಬೇಳೆ ಅರ್ಧ ಕಿಲೋನೋ ಒಂದು ಕಿಲೋನೋ, ಇದು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ತೊಗರಿಬೇಳೆಯನ್ನು ದಾನವಾಗಿ ನಾಳೆ ದಿವಸ ಕಟ್ಟಿ ತಾಂಬೂಲ ದಕ್ಷಿಣೆ ಸಹಿತ ಕೊಡಬೇಕು. ಎಲ್ಲಿ ದುರ್ಗಾ ದೇವಸ್ಥಾನ ಅಥವಾ ಎಲ್ಲಿ ಹೆಣ್ಣು ದೇವರ ದೇವಸ್ಥಾನ, ನಿಮ್ಮ ಮನೆಗಿರುವಂಥ ಹತ್ತಿರದಲ್ಲಿರುವಂಥ ಹೆಣ್ಣು ದೇವರ ದೇವಸ್ಥಾನಕ್ಕೆ ನಾಳೆ ದಿವಸ ಕೆಂಪು ಹೂವಿನ ಮಾಲೆಯನ್ನು ಕೊಡಬೇಕು. ತಾಂಬೂಲ ದಕ್ಷಿಣೆ ಆ ಮಾಲೆಯನ್ನು ಆಕೆಗೆ ಅವರು ಮುಟ್ಟಿಸ್ಬೇಕು. ಅವರು ಆ ಹಾರವನ್ನು ತಗೊಂಡು ಒಗೆದು ಈ ಕಡೆ ಹಿಂಗೆ ಇಟ್ಟು ಬಿಡ್ತಾರೆ, ಹಾಗೆಲ್ಲ ಮಾಡಬಾರ್ದು. ನೀವು ಕೊಟ್ಟಂಥ ಆ ಏನು ಹೂವಿನ ಮಾಲೆ ಇರ್ತದಲ್ಲ, ಆ ದುರ್ಗೆಗೆ ಹಾಕಿದಾಗ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಾಳೆ ದಿವಸ ವಿಶೇಷವಾಗಿ ಕೆಂಪು ಹೂವಿನ ಕನಕಾಂಬರ ಹೂವಿನ ಮಾಲೆ ಆಗಿರ್ಬೋದು ಅಥವಾ ಗುಲಾಬಿ ಹೂವಿನ ದೊಡ್ಡ ಮಾಲೆ ಆಗಿರ್ಬೋದು. ಈ ರೀತಿ ಮಾಲೆಗಳನ್ನು ನೀವು ನಾಳೆ ದಿವಸ ದುರ್ಗೆಗೆ ಅರ್ಪಣೆಯನ್ನು ಮಾಡೋದ್ರಿಂದ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಈಗಾಗಲೇ ಪೂಜಾ ಸಮಯದಲ್ಲಿ ಒಂದು ಮುತ್ತೈದೆಯನ್ನು ಕರೆದು ಉಡಿ ತುಂಬೋದ್ರ ಬಗ್ಗೆ ತಿಳಿಸ್ಕೊಟ್ಟೀನಿ, ಅದನ್ನು ಕೂಡ ಮಾಡಿರಿ. ನಾಳೆ ದಿವಸ ವಿಶೇಷವಾಗಿ ಫಲಪ್ರಾಪ್ತಿ ಆಗ್ತದೆ. ಇನ್ನು ಪೂಜಾ ಸಮಯವನ್ನು ಕೂಡ ಹೇಳೇನಿ, ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.